ನಮಸ್ತೆ. ನಾವು ಜೀವನದಲ್ಲಿ ತುಂಬಾ ದೊಡ್ಡ ಮಟ್ಟದ ಏನಾದ್ರೂ ಸಾಧನೆ ಮಾಡ್ಬೇಕಂದ್ರೆ ನಮ್ಮ ಒಳ ಮನಸ್ಸು, ಸುಪ್ತ ಮನಸ್ಸು ಅದಕ್ಕೆ ಸಹಾಯ ಮಾಡಬೇಕು ಅನ್ನುವುದನ್ನ ಬಹಳ ನಂಬ್ತೇವೆ. ಆದ್ರೆ ನಮ್ಮ ಸುತ್ತ ನೋಡಿದ್ರೆ ಸಮಾಜದಲ್ಲಿ ಬಹಳಷ್ಟು ಜನ ತುಂಬಾ ದೊಡ್ಡ ದೊಡ್ಡ ಸಾಧನೆ ಮಾಡಿದವರಿಗೆ ಈ ಸುಪ್ತ ಮನಸ್ಸನ್ನ ಜಾಗೃತಗೊಳಿಸಿಕೊಳ್ಬೇಕು, ಅದರ ಶಕ್ತಿ ಬಳಸ್ಕೊಳ್ಬೇಕು, ಆ ತರದ ಯಾವುದು ಅರಿವೇ ಆಗ್ಲಿ ಇರೋದಿಲ್ಲ, ಅಥವಾ ಅರಿವಿದ್ರು ಅದರ ಬಗ್ಗೆ ಬಹಳವಾಗಿ ವಿಶೇಷವಾಗಿ ಗಮನ ಹರಿಸುವುದಿಲ್ಲ. ಮತ್ತೆ ಅವರು ಹೇಗೆ ಯಶಸ್ಸನ್ನ ಪಡ್ಕೊಂಡ್ರು ಅಂತ ಗೊತ್ತಿಲ್ಲದೆಯೇ ನಮ್ಮ ಒಳ ಮನಸ್ಸು ನಮ್ಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡ್ಲಿಕ್ಕೆ ಬೇಕಾದ ಅತಿ ಮುಖ್ಯವಾದಂತಹ ಒಂದು ಸೂಚನೆಯನ್ನು ಅವರು ಪಾಲಿಸಿದ್ದಾರೆ. ಅದೇನು ಅಂದ್ರೆ, ನಮ್ಮ ಒಳ ಮನಸ್ಸು ತುಂಬಾ ಜಾಗೃತವಾಗಿ ನಮಗೆ ಸಪೋರ್ಟ್ ಮಾಡ್ಬೇಕು ಅಂದ್ರೆ ಇದೊಂದು ದೃಢವಾದ ಆ ನಿರ್ಧಾರವನ್ನ ಗಟ್ಟಿ ಹಿಡ್ಕೊಂಡ್ರೆ ಸಾಕು. ಏನದು ಏನಂದ್ರೆ ದೀರ್ಘಕಾಲದ ದೃಷ್ಟಿಕೋನ ಅಂತ. ನನಗೆ ಹದಿನೈದು ದಿವಸದಲ್ಲಿ, ಒಂದು ತಿಂಗಳಲ್ಲಿ, ಒಂದು ಮೂರು ತಿಂಗಳಲ್ಲಿ ಏನಾಗಬೇಕು ಅಂತ ಸದಾ ಯೋಚನೆ ಮಾಡ್ತಾ ಇರುವುದನ್ನ ಬಿಟ್ಟು ಬಿಡಬೇಕು. ಅದರ ಬದಲಿಗೆ ದೀರ್ಘಕಾಲದಲ್ಲಿ ನಾಲ್ಕು ವರ್ಷ, ಐದು ವರ್ಷ, ಹತ್ತು ವರ್ಷ ಆದ ನಂತರ ನನ್ನ ಬದುಕು ಹೇಗಿರ್ಬೇಕು ಅನ್ನುವುದನ್ನ ಜಾಸ್ತಿ ಫೋಕಸ್ ಮಾಡ್ಬೇಕು. ಇನ್ನೊಂದೇನಂದ್ರೆ, ನಾವು ದೀರ್ಘಕಾಲದ ಫೋಕಸ್ ಮಾಡಿದಾಗ, ಈಗ ಉದಾಹರಣೆಗೆ ನಾಲ್ಕು ವರ್ಷ ಐದು ವರ್ಷದ ನಂತರ ನಿಮ್ಮ ಬದುಕು ಹೇಗಿರ್ಬೇಕು ಅನ್ನೋದನ್ನ ಫೋಕಸ್ ಮಾಡಿದ್ರೆ ತುಂಬಾ ಸಹಜವಾಗಿ ಒಂದ್ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಲ್ಲಿ ಏನಾಗಬೇಕು ಅನ್ನುವುದರ ಕಡೆಗೆ ಅವಶ್ಯಕವಿದ್ದಷ್ಟು ಗಮನವನ್ನ ಕೊಟ್ಟೇ ಕೊಡ್ತೀರಿ. ಯಾವಾಗ ನಾವು ದೀರ್ಘಕಾಲದ ದೃಷ್ಟಿಕೋನವನ್ನು ಇಟ್ಕೊಳ್ತೀವಲ್ಲ, ಆಗ ಸುಪ್ತ ಮನಸ್ಸು ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯವಾಗತ್ತೆ. ಯಾಕಂದ್ರೆ ಸುಪ್ತ ಮನಸ್ಸು ನಮ್ಮ ಸುತ್ತಲೂ ಅತ್ಯಂತ ವ್ಯತಿರಿಕ್ತವಾಗಿ ಬದಲಾಗಬೇಕಾಗಿರುವಂತಹ ಸನ್ನಿವೇಶಗಳಿರುತ್ತೆ. ಅಂದ್ರೆ ನಾವು ನಾಲ್ಕು, ಐದು, ಆರು, ಎಂಟು ವರ್ಷಗಳ ನಂತರ ನಮ್ಮ ಜೀವನ ಹೇಗಿರಬೇಕು ಅದಕ್ಕೆ ಹೋಲಿಸಿದ್ರೆ, ಈಗ ಸದ್ಯ ನಮ್ಮ ಜೀವನ ಹೇಗಿದೆ ಅದಕ್ಕೆ ಕಂಪೇರ್ ಮಾಡಿದಾಗ ತುಂಬಾ ವ್ಯತ್ಯಾಸವಿರುತ್ತೆ. ಆ ವ್ಯತ್ಯಾಸವನ್ನ ಪ್ಯಾಚಪ್ ಮಾಡ್ಬೇಕು. ನಾವೆಲ್ಲಿದ್ದೀವಿ ಆ ಸ್ಥಿತಿಯಿಂದ ನಾವೆಲ್ಲಿಗೆ ತಲುಪಬೇಕು ಅಲ್ಲಿಯವರೆಗೆ ನಮ್ಮನ್ನ ತಲುಪಿಸ್ಲಿಕ್ಕೆ ತುಂಬಾ ಸಮಯ ಹಿಡಿಯುತ್ತೆ. ಆ ಸಮಯವನ್ನ ನಾವು ಸುಪ್ತ ಮನಸ್ಸಿಗೆ ಕೊಟ್ಟ ಹಾಗಾಗತ್ತೆ. ಇನ್ನೊಂದೇನಂದ್ರೆ, ನಾವು ದೀರ್ಘಕಾಲದ ದೃಷ್ಟಿಕೋನವನ್ನು ಇಟ್ಕೊಂಡ್ರೆ ಯಾವಾಗ್ಲೂ ನಮ್ಮ ಮನಸ್ಸಿನ ಬ್ಯಾಕ್ ಗ್ರೌಂಡ್ ಅಲ್ಲಿ, ಅಂದ್ರೆ ನಾವು ಯಾವ ಕೆಲಸ ಚಟುವಟಿಕೆಗಳಲ್ಲಿ ಇದ್ರೂ ಕೂಡ ನಮ್ಮ ಹಿ ಮನಸ್ಸಿನ ಹಿಂದಿನ ಭಾಗ ಮಾತ್ರ ನಮ್ಮ ಭವಿಷ್ಯದ ಮೇಲೆ ಫೋಕಸ್ ಆಗಿರುತ್ತೆ. ಅಷ್ಟಾದ್ರೆ ನಾವು ದೃಢವಾಗಿ ಬದ್ಧತೆಯಿಂದ ದೀರ್ಘಕಾಲದ ದೃಷ್ಟಿಕೋನಕ್ಕೆ ನಮ್ಮನ್ನ ಕಮಿಟ್ ಮಾಡ್ಕೊಂಡ್ರೆ ಸಹಜವಾಗಿಯೇ ನಮ್ಮ ಒಳ ಶಕ್ತಿ ಅದನ್ನ ಈಡೇರಿಸಿಕೊಳ್ಳಲಿಕ್ಕೆ, ಆ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ಏನ್ ಬೇಕೋ ಅಂತದನ್ನ ಮಾಡ್ತಾ ಇರುತ್ತೆ. ಅದ್ರ ಬಗ್ಗೆ ನಾವು ತುಂಬಾ ಜಾಸ್ತಿ ಫೋಕಸ್ ಮಾಡ್ಬೇಕಾಗಿದ್ದಾಗ್ಲಿ, ತುಂಬಾ ಬಹಳ ಗಾಢವಾಗಿ ಧ್ಯಾನ ಮಾಡ್ಬೇಕಾಗಿದ್ದಾಗ್ಲೇ ಏನು ಇರೋದೇ ಇಲ್ಲ. ನಮ್ಮಲ್ಲಿ ಈ ತರಹ ದೀರ್ಘಕಾಲದ ಬದ್ಧತೆ ಇಲ್ಲದೆ ಇದ್ದಿದ್ರಿಂದ ಅಥವಾ ದೀರ್ಘಕಾಲದ ದೃಷ್ಟಿಕೋನವನ್ನ ನೋಡುವಷ್ಟು ವ್ಯವಧಾನ ಇಲ್ಲದೆ ಇರುವುದರಿಂದ ಜೀವನದಲ್ಲಿ ನಿಜವಾದ ಸಫರಿಂಗ್ ಇರೋದು, ತಾಪತ್ರಯಗಳಿರೋದು. ಯಾಕೆಂದ್ರೆ ಈಗ ಶಾರ್ಟ್ ಟರ್ಮ್ ಫಾರ್ ಎಕ್ಸಾಂಪಲ್ ನಾವು ಒಂದು ತಿಂಗಳ ದೃಷ್ಟಿಕೋನವನ್ನು ಇಟ್ಕೊಳ್ತೀವಿ ಅಂತ ಇಟ್ಕೊಳ್ಳಿ. ಆಗ ಈ ತಿಂಗಳು ಹೇಗೆ ಮ್ಯಾನೇಜ್ ಮಾಡೋದು, ಈ ತಿಂಗಳು ಹೇಗೆ ಮುಂದುವರ್ಸ್ಕೊಂಡು ಹೋಗೋದು, ಈ ತಾಪತ್ರಯದಿಂದ ಹೇಗೆ ದಾಟಿ ಹೋಗೋದು, ಅದಷ್ಟೇ ನಮಗಿರುತ್ತೆ. ಆದ್ರೆ ಒಂದು ತಿಂಗಳಾದ ನಂತರ ಮತ್ತೆ ಮುಂದಿನ ತಿಂಗಳು ಬರುತ್ತೆ ಅನ್ನುವುದು ನಾವು ಮರೆತೇ ಬಿಟ್ಟಿರ್ತೀವಿ. ಈ ತಿಂಗಳ ಪರಿಹಾರ ಮುಖ್ಯವಲ್ಲ, ಮುಂದಿನ ತಿಂಗಳು ಇದಕ್ಕಿಂತ ಚೆನ್ನಾಗಾಗುವುದು ಮುಖ್ಯ, ಮತ್ತೆ ಅದಕ್ಕಿಂತ ಮುಂದಿನ ತಿಂಗಳು ಚೆನ್ನಾಗಾಗುವುದು ಮುಖ್ಯ. ಅಂದ್ರೆ ನಮ್ಮ ಒಳ ಮನಸ್ಸನ್ನ ಅತ್ಯಂತ ಸುಲಭವಾಗಿ ಜಾಗೃತಗೊಳಿಸಿಕೊಳ್ಳಬೇಕಂದ್ರೆ ನಮ್ಮ ನೋಟವನ್ನ ಶಿಫ್ಟ್ ಮಾಡೋದು ತುಂಬಾ ಸುಲಭದ ವಿಧಾನ. ಏನು ನೋಟ ಶಿಫ್ಟ್ ಮಾಡುವುದು ಅಂದ್ರೆ, ಈ ಶಾರ್ಟ್ ಟರ್ಮ್ ಆಗಿ ಯೋಚನೆ ಮಾಡುವುದ್ರ ಬದಲು ದೀರ್ಘ ಕಾಲವನ್ನ ಯೋಚನೆ ಮಾಡ್ತಾ ಹೋಗೋಣ. ಮೇ ಬಿ ಹತ್ತು ಹದಿನೈದು ವರ್ಷಗಳವರೆಗೆ ಯೋಚನೆ ಮಾಡುವುದು ಅಷ್ಟೊಂದು ಸಮಾಧಾನಕರ, ತೃಪ್ತಿಕರ ಅಲ್ಲ ಅಂತ ಅನ್ಸಿದ್ರು ಕೂಡ ಬಿಗಿನಿಂಗ್ ಅಲ್ಲಿ ಒಂದು ವರ್ಷ ಎರಡು ವರ್ಷ ಮುಂದಿನ ಯೋಚನೆಯನ್ನು ಮಾಡುವುದರ ಮೂಲಕ ಆದ್ರೂ ಆರಂಭ ಮಾಡಬಹುದು. ಇದೊಂದು ತುಂಬಾ ಸುಲಭವಾದ ವಿಧಾನ. ಆದ್ರೆ ನಮಗೆ ಇದು ಅಭ್ಯಾಸ ಮಾಡ್ತಿಲ್ಲ. ನೀವು ಇದನ್ನ ಅಭ್ಯಾಸ ಮಾಡ್ಲಿಕ್ಕೆ ಆರಂಭ ಮಾಡಿ. ಇವತ್ತಿನಿಂದನೇ ಸ್ವಲ್ಪ ಹೊತ್ತು ಕುಳಿತುಕೊಂಡು ಅದಕ್ಕೋಸ್ಕರವೇ ಸಮಯ ಕೊಡಿ. ಸಾಧ್ಯವಾದ್ರೆ ನೀಟಾಗಿ ನಿಮ್ಮ ಭವಿಷ್ಯದ ಜೀವನ ಹೇಗಿರ್ಬೇಕು ಅಂತ ಬರವಣಿಗೆ ಮಾಡಿ. ಒಂದ್ ಐದು ವರ್ಷ ಹತ್ತು ವರ್ಷಗಳ ನಂತರ ನಿಮ್ಮ ಭವಿಷ್ಯದ ಜೀವನ ಹೇಗಿರ್ಬೇಕು ಅನ್ನುವುದನ್ನ ಬರವಣಿಗೆ ಮಾಡುವ ಮೂಲಕ ನಿಮ್ಮ ಮನಸ್ಸನ್ನ ನೀವು ಭವಿಷ್ಯಕ್ಕೆ ಫೋಕಸ್ ಮಾಡಿದ ಹಾಗಾಗತ್ತೆ. ಕ್ರಮೇಣ ನಿಮ್ಮ ಒಳ ಮನಸ್ಸು ಆ ದಿಶೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಯಶಸ್ಸನ್ನ ಪಡೆದುಕೊಳ್ಳಲಿಕ್ಕೆ ಖಂಡಿತ ನಿಮಗೆ ಸಾಧ್ಯವಾಗತ್ತೆ. ನಮಸ್ತೆ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನೀವು ನನ್ನ ಮೂರು ದಿವಸದ ಮನಃಶಾಂತಿಗಾಗಿ ಯೋಗ ನಿದ್ರಾ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಬಹುದು. ಯಾಕೆಂದ್ರೆ ನಮ್ಮ ಮನಸ್ಸನ್ನ ಪ್ರಶಾಂತಗೊಳಿಸುವುದು ನಮ್ಮನ್ನ ನಮ್ಮ ಭವಿಷ್ಯದ ಕಡೆಗೆ ಫೋಕಸ್ ಮಾಡ್ಕೊಳ್ಳಲಿಕ್ಕೆ ಬೇಕಾಗಿರುವ ಬಹು ಮುಖ್ಯವಾದ ಒಂದು ಸಾಧನ ಕೂಡ ಹೌದು. ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇದೆ, ಅಲ್ಲಿಂದ ವಾಟ್ಸಪ್ ಅಲ್ಲಿ ನಮಗೆ ಮೆಸೇಜ್ ಕಳಿಸಿದ್ರೆ ನಾವು ನಿಮಗೆ ಕಾರ್ಯಾಗಾರದ ಡೀಟೇಲ್ಸ್ ಅನ್ನ ವಾಟ್ಸಪ್ ಅಲ್ಲಿ ಕಳಿಸ್ತೇವೆ. ಮತ್ತೆ ನಿಮಗೆ ಏನ್ ಅನ್ನಿಸ್ತು ವಿಡಿಯೋ ಅಂತ ದಯವಿಟ್ಟು ಕೆಳಗಡೆಗೆ ಕಾಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.